ರಕ್ತದಲ್ಲಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದ ಯುವಕರು. ಪ್ರಿಯ ವೀಕ್ಷಕರೇ, ಇಂದಿನ ಕಾಲದ ಯುವಕರು ಪ್ರೀತಿಗಾಗಿ, ತನ್ನ ಪ್ರೇಯಸಿಗಾಗಿ ರಕ್ತದಲ್ಲಿ ಪತ್ರ ಬರೆಯೋದನ್ನ ನಾವು ನೋಡಿರ್ತೇವೆ. ಆದರೆ ಇಲ್ಲಿ ಯುವಕನೊಬ್ಬ ರಕ್ತದಲ್ಲಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾನೆ. ಆ ಯುವಕ ಯಾರು ಅಂತ ತೋರಿಸ್ತೀವಿ ಬನ್ನಿ. ಪ್ರಿಯ ವೀಕ್ಷಕರೇ, ಗಜೇಂದ್ರಗಡ ತಾಲೂಕಿನ ನಾಗೇಂದ್ರಗಡ ಗ್ರಾಮದ ಹನುಮಂತ ಈರಪ್ಪ ಲಗಳೂರು ಯುವಕ ಒಂದು ಅಭೂತಪೂರ್ವ ಸಾಮಾಜಿಕ ಕಾರ್ಯಯೋಜನೆಯೊಂದನ್ನು ಮಾಡಿದ್ದಾನೆ. ಅದೇನೆಂದ್ರೆ, ಸಮಾಜ ಸೇವೆಗಾಗಿ ತನ್ನ ರಕ್ತವನ್ನ ಪತ್ರದ ರೂಪದಲ್ಲಿ ತೋರಿಸಿದ್ದಾನೆ. ವಿಷಯ ಏನಂದ್ರೆ, ಶ್ರೀ ಸಿದ್ದರಾಮಯ್ಯನವರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ವಿದ್ಯಾರ್ಥಿಗಳಿಗೆ ಲಘು ಉಪಹಾರ ಅಥವಾ ಬಿಸಿ ಊಟವನ್ನ ನೀಡಬೇಕು ಮತ್ತು 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸೈಕಲ್ ಅನ್ನ ನೀಡಬೇಕು ಅಂತ ಕೇಳಿಕೊಳ್ತೇನೆ ಅಂತ ತನ್ನ ರಕ್ತದಿಂದ ತಾನೇ ಪತ್ರವನ್ನ ಬರೆದಿದ್ದಾನೆ ಹನುಮಂತ. ಈ ಹನುಮಂತನನ್ನ ನಮ್ಮ ರಾಷ್ಟ್ರಕ್ರಾಂತಿ ಚಾನೆಲ್ ಭೇಟಿ ಮಾಡಿದಾಗ ಹಲವಾರು ಮಹತ್ವದ ವಿಷಯಗಳನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾನೆ. ಇವರ ಈ ಕಾರ್ಯಕ್ಕೆ ನಮ್ಮ Rashtra Kranti News ಚಾನೆಲ್ ಕೃತಜ್ಞತೆಯನ್ನು ಸಲ್ಲಿಸುತ್ತೆ. ಎಷ್ಟೋ ಜನರು ನಮಗೆ ಯಾಕೆ ಬೇಕು, ನಮ್ಮ ಮನೆ ನಮ್ಮ ಮಕ್ಕಳು ಎಲ್ಲ ಚೆನ್ನಾಗಿದ್ರೆ ಸಾಕು ಅನ್ನುವಂಥ ಕಾಲದಲ್ಲಿ ಇಂತಹ ಯುವಕರನ್ನ ನಾವು ಪ್ರೋತ್ಸಾಹ ಮಾಡಬೇಕು ಅಲ್ವಾ ಸ್ನೇಹಿತರೆ. ಇವನ ಕಾರ್ಯಕ್ಕೆ ಜಯ ಸಿಗಲು ನಮ್ಮ Rashtra Kranti News ಚಾನೆಲ್ ತಂಡ ಕೂಡ ಸದಾ ಈತನಿಗೆ ಬೆನ್ನೆಲುಬಾಗಿ ನಿಂತಿರುತ್ತೆ. ವರದಿ ಮೀಡಿಯಾ ಹೆಡ್ SV Sankanagoudar.
Hello, ನಮಸ್ಕಾರ. ತಮ್ಮ ಹೆಸರೇನು?
ಸರ್, ನನ್ನ ಹೆಸರು ಹನುಮಂತ್ ಈರಪ್ಪ ಲಗಳೂರ್ ಅಂತ. ನಮ್ದು ಗಜೇಂದ್ರಗಡ ತಾಲೂಕು, ಗದಗ ಜಿಲ್ಲಾ, ನಾಗೇಂದ್ರಗಡ ಗ್ರಾಮ ಸರ್.
ಈಗ ನೀವು ರಕ್ತದಲ್ಲಿ ಲೆಟರ್ ಬರೆದಿರಿ. ಈಗ ಅದರ ಉದ್ದೇಶ ಏನ್ರಿ?
ಸರ್, ದಿನನಿತ್ಯ ನಾವು ಬೆಳಿಗ್ಗೆಯಿಂದ ಕಾಲೇಜ್ಗೆ ಬಸ್ಸಿಗೆ ಬರ್ತೀವಿ ಸರ್. ಅದರಿಂದ ತುಂಬಾ ತೊಂದರೆ ಆಗುತ್ತೆ ಸರ್. ಪದವಿ ಪೂರ್ವ ಆಗಿರ್ಬೋದು, ಪದವಿ ವಿದ್ಯಾರ್ಥಿಗಳಿಗೆ ಬಸ್ನಾಗ ಬರೋದ್ರಿಂದ, ಹಲವಾರು ಹಳ್ಳಿಗಳಿಂದ ಬರೋದ್ರಿಂದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗುತ್ತೆ ಸರ್. ಕೆಲವೊಂದು ಕಾಲೇಜ್ಗಳು 2 ಗಂಟೆಗೆ ಬರ್ತವೆ ಸರ್. ಹಳ್ಳಿಗಳಿಂದ ಸಿಟಿಗಳಿಂದ ಹಳ್ಳಿಗಳಿಗೆ ಹೋಗಕ ಸರಿಯಾದ ವ್ಯವಸ್ಥಿತವಾದ ಬಸ್ಗಳಿಲ್ಲ ಸರ್. ಆ ಉದ್ದೇಶದಿಂದ ನಾನು ರಕ್ತದಿಂದ ಪತ್ರ ಬರೆದೀನಿ ಸರ್. ಏನಂದ್ರೆ ಪದವಿ ಪೂರ್ವ ಮತ್ತು ಪದವಿ ವಿದ್ಯಾರ್ಥಿಗಳಿಗೆ ಲಘು ಉಪಹಾರ ಅಥವಾ ಬಿಸಿ ಊಟದ ಯೋಜನೆಯನ್ನ ಕೊಡ್ಬೇಕು ಸರ್. ಯಾಕಂದ್ರೆ ಇದು ಒಬ್ಬೊಬ್ಬರು ಹಸಿದುಕೊಂಡು ಬಂದು ಕಲಿಯಲು ಸಾಧ್ಯವಾಗೋದಿಲ್ಲ ಸರ್. ಕೆಲವೊಬ್ಬರು ತಲೆ ಚಕ್ರ ಬಂದು ಬೀಳುವಂತ ಸಂಭವನೂ ಆಗ್ತವೆ ಸರ್. ಅಷ್ಟೇ ಅಲ್ಲದೆ ಹಳ್ಳಿ ನೂರಾರು ಕಿಲೋಮೀಟರ್ ಇಂದನೂ ಬರ್ತಾರೆ ಸರ್ ಕೆಲವೊಂದು ವಿದ್ಯಾರ್ಥಿಗಳು. ಕೆಲವೊಬ್ಬರಿಗೆ ಹಾಸ್ಟೆಲ್ ವ್ಯವಸ್ಥೆ ಇರುತ್ತೆ, ಇನ್ನು ಕೆಲವು ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ವ್ಯವಸ್ಥೆ ಇಲ್ಲ. ಈಗ ಮತ್ತೆ ಅದೇ ರೀತಿ ಸ್ತ್ರೀ ಶಕ್ತಿ ಯೋಜನೆ ಆಗಿಂದ ಬಸ್ಸಿನಲ್ಲಿ ಬರೋದಕ್ಕೆ ಬಹಳ ಕಷ್ಟ ಆಗುತ್ತೆ ಸರ್. ಆ ಉದ್ದೇಶದಿಂದ ನಾನು ಲಘು ಉಪಹಾರ ಅಥವಾ ಬಿಸಿ ಊಟದ ವ್ಯವಸ್ಥೆಯನ್ನು ಮಾಡ್ಬೇಕಂತ ಕೇಳ್ಕೊಳಕತ್ತೀನಿ ಸರ್. ಮತ್ತೆ ಅಷ್ಟೇ ಅಲ್ಲದೆ 8ನೇ ತರಗತಿ ವಿದ್ಯಾರ್ಥಿಗಳು ನಾನ್ ನೋಡ್ದಂಗೆ ಸರ್, ಕೆಲವೊಂದು ಗ್ರಾಮದಿಂದ ಇನ್ನೂ ನಡೆದುಕೊಂಡು ಹೋಗಿರ್ತಕ್ಕಂಥದ್ದು ಸಿಕ್ಕಾಪಟ್ಟೆ ನಮ್ಮ ತಾಲೂಕು.
ಹೌದು ಹೌದು ಹೌದು
ಆ ವ್ಯವಸ್ಥೆಗೆ 8ನೇ ತರಗತಿ ವಿದ್ಯಾರ್ಥಿಗಳಿಗೂ ಮೊದಲಿನ ಸರ್ಕಾರ ಬಂದ್ ಮಾಡಿತ್ತು. ಈಗ ಮೊನ್ನೆ ವಿಧಾನಸೌಧದಲ್ಲಿ ಪ್ರದೀಪ್ ಈಶ್ವರ್ ಅವರು ಕೂಡ ಮಾತಾಡಿದ್ದಾರೆ ಸರ್, ಮುಂದಿನ ಬಜೆಟ್ ನಲ್ಲಿ ನೀವು ಸೈಕಲ್ ಕೊಡಬೇಕು ಅಂತ. ಆ ಯೋಜನೆ ಮಾಡಿದ್ರು ಈಗ 8ನೇ ತರಗತಿ ಮತ್ತು 9th ವಿದ್ಯಾರ್ಥಿಗಳಿಗೂ ತುಂಬಾ ಅನುಕೂಲ ಆಗುತ್ತೆ ಅನ್ನೋದಕ್ಕೆ ನಾನು ರಕ್ತದಲ್ಲಿ ಪತ್ರ
ಈಗ ನೀವು ರಕ್ತದಲ್ಲಿ ಲೆಟರ್ ಬರ್ದಿರಲ್ಲ, ಅದ್ರದ್ದು ಪ್ರಗತಿ ಏನಾದರೂ ಆಗೈತೆ? ಅದ್ರಲ್ಲಿದ್ದ ಫಲಿತಾಂಶ ಏನಾದರೂ ಬಂದೈತೆ?
ಇಲ್ಲ ಸರ್, ನಾನು ಮುಖ್ಯಮಂತ್ರಿ ಅವರ ಎಕ್ಸ್ ಖಾತೆಗೆ ನಾನು ಇದು ಮಾಡಿದ್ದೆ ಸರ್. ಅದರಿಂದ ಅವರು ಜನಸ್ಪಂದನೆ ಇಲಾಖೆಗೆ ಟ್ರಾನ್ಸ್ಫರ್ ಮಾಡಿದ್ದಂಗೆ ಅದ ಸರ್, ಮೆಸೇಜ್ ಬಂದೈತೆ ಸರ್.
ನೀವು ಅದ್ರ ಬಗ್ಗೆ ಏನಾದರೂ ಲಿಖಿತ ಆಧಾರ ರೂಪದೊಳಗೆ ಏನಾದರೂ ಬರ್ದಿದ್ರೇನ? ಲೆಟರ್ ಬರ್ದಿರೇನೋ ಇದ್ರೊಮ್ಮೆ?
ಪತ್ರ ಬರ್ದಿದ್ದೀನಿ ಸರ್, ಅದನ್ನು ಟ್ವೀಟ್ ಮಾಡಿದ್ದೀನಿ ಸರ್ ಮುಖ್ಯಮಂತ್ರಿಗಳಿಗೆ.
ಅದಕ್ಕೆ ರೆಸ್ಪಾನ್ಸ್ ಏನು ಕೊಟ್ರ ಅವರು?
ಸರ್, ಈ ಅದನ್ನೇ ಜನಸ್ಪಂದನೆ ಇಲಾಖೆಗೆ ಟ್ರಾನ್ಸ್ಫರ್ ಮಾಡಿದೆ ಸರ್.
ಈಗ ನಿಮ್ಮ ಮುಖ್ಯ ಉದ್ದೇಶ ಏನು ಹಂಗಾದ್ರೆ ಈಗ?
ಸರ್, ನಮ್ಮ ಮುಖ್ಯ ಉದ್ದೇಶ ಪದವಿ ಮತ್ತು ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ಬಿಸಿ ಊಟದ ಯೋಜನೆ ಜಾರಿ ಮಾಡಬೇಕು ಅನ್ನೋದು ಮುಖ್ಯ ಉದ್ದೇಶ ಸರ್. ಅದೇ ರೀತಿ ಗ್ರಾಮೀಣ ಪ್ರದೇಶ ಮಕ್ಕಳಿಗೆ 8ನೇ ತರಗತಿ ಓದತಕ್ಕಂಥ ವಿದ್ಯಾರ್ಥಿಗಳಿಗೆ ಮತ್ತೆ ಸೈಕಲ್ ಕೊಡ್ಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ ಸರ್.
ಇತ್ತೀಚಿನ ದಿನಮಾನದೊಳಗೆ ನಾವು ಲೆಟರ್ದೊಳಗೆ ಲವರ್ಸ್ ಲೆಟರ್ ಬರೆಯೋದು ನಾವು ನೋಡಿದ್ವಿ, ಕೇಳಿದ್ವಿ, ಅದನ್ನು ಪ್ರತ್ಯಕ್ಷವಾಗಿ ದರ್ಶನ ಕೊಟ್ವಿ. ಬಟ್ ನೀವು ನಿಮ್ಮ ರಕ್ತದ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಲೆಟರ್ ಬರೆದಿರಲ್ಲ, ಇದ್ರದ್ದು ಹಿಂದಿಂದು ಒಂದು ಉದ್ದೇಶ ಏನು ಹೇಳ್ರಿ? ನಿಮಗೆ ಯಾರಾದರೂ ಪ್ರೋತ್ಸಾಹ ಕೊಟ್ಟರೋ ಅಥವಾ ನೀವು ನಿಮ್ಮ ಮನಸ್ಪೂರ್ವಕವಾಗಿ ಮಾಡಾಕತ್ತಿರೋ ಹೆಂಗೆ?
ಇಲ್ಲ ಸರ್, ನಾನು ಮೊದಲಿನಿಂದನೂ ಪ್ರಧಾನಮಂತ್ರಿಗಳಿಗಾಗಿರ್ಬೋದು, ಹಲವಾರು ನಮ್ಮ ಸುತ್ತಮುತ್ತಲಿನ ತಾಲೂಕಾಗಿರ್ಬೋದು, ಗ್ರಾಮಗಳ ಸಮಸ್ಯೆಗಳನ್ನು ಬರಿತಾ ಇದ್ದೆ ಸರ್. ಈಗ ನನ್ನ ಪ್ರಕಾರ ಪೆನ್ನಿಲೆ ಬರೆದ್ರೆ ಯಾವನ್ನ ನೋಡ್ತಾರೆ ಸರ್, ಒಳ್ಳೆ ಬಿಸಾಕ್ತಾರೆ. ಅದಕ್ಕೆ ನಾನು ಈ ತರ ಬರಿಬೇಕಂತ ನಾ ರಕ್ತಲಿಂತ್ರ ಬರ್ದೀನಿ ಸರ್.
ಹ್ಮ್ ಹ್ಮ್ ನಿಮ್ಮ ಹುಟ್ಟೂರು ಯಾವುದು?
ಸರ್, ನಮ್ಮ ಹುಟ್ಟೂರು ನಾಗೇಂದ್ರಗಡ ಸರ್.
ನಾಗೇಂದ್ರಗಡ. ಈಗ ಇರೋದು ಅಲ್ಲೇ ನೀವು?
ಇಲ್ಲ ಸರ್, ನಾನು ಬದಾಮಿ ತಾಲೂಕು, ಬಾಗಲಕೋಟೆ ಜಿಲ್ಲಾ, ಹೊಸೂರು ಗ್ರಾಮದಾಗ ಇರ್ತೀನಿ.
ಈಗೇನು ಯಾವ್ದಾರ ಸಂಘಟನೆ ಒಳಗೆ ಕಾರ್ಯ ಮಾಡ್ತಿರೋ ಅಥವಾ ಏನು ಇದ್ರ ಮುಖಾಂತರ ನೀವು ಏಕಾಂಗಿಯಾಗಿ ಈ ಥರ ಸಮಾಜ ಸೇವಾ ಚಟುವಟಿಕೆಗಳಲ್ಲಿ ಭಾಗವಹಿಸಿರೋ?
ಸರ್, ನಾನು ಏಕಾಂಗಿಯಾಗಿನೇ ಹೋರಾಡ್ತೀನಿ ಸರ್.
ಏಕಾಂಗಿಯಾಗೆ ಹೋರಾಡಕತ್ತೀರಿ.
ಸರ್.
ಈಗ ನೀವು ಲೆಟರ್ ಬರ್ದಿರಲ್ಲ, ಅದಕ್ಕೆ ಏನಾದರೂ ಯಾರಾದರೂ ನಿಮ್ಮ ಗೆಳೆಯರು ಅಥವಾ ಯಾವುದಾದ್ರೂ ಸಂಘಟನೆಯವರು ಏನಾದರೂ ಪ್ರೋತ್ಸಾಹ ಕೊಟ್ಟಿದ್ದುಂಟಾ ಅಥವಾ ನೀವೇ ಸ್ವತಃ ಮಾಡಿದ್ದ?
ಸರ್, ನಾನೇ ಸ್ವತಃ ಮಾಡಿದ್ದೆ ಸರ್.
ನೀವೇ ಮಾಡ್ರಿ?
ಹಾಂ ಸರ್.
ಹಾಂ ಹಾಂ ಇದು ಮುಂದಿನ ದಿನಮಾನದೊಳಗೆ ಪರಿಣಾಮ ಬೀರುತ್ತಂತ ನಿಮ್ಗೆ ಅನ್ಸುತ್ತಾನೆ?
ಸರ್, ಬೀರುತ್ತನಂತ ಭರವಸೆ ಐತೆ ಸರ್, ಕಾದ್ ನೋಡ್ಬೇಕು ಸರ್. ಮತ್ತೊಂದು ವಿಷಯ ರೀ.
ಹಾಂ, ಹೇಳ್ರಿ.
ನಿಮ್ಮ ರಾಷ್ಟ್ರಕ್ರಾಂತಿ ನ್ಯೂಸ್ನ ದಿನನಿತ್ಯ ನೋಡ್ತಿರ್ತೀನಿ ಸರ್. ಇದರಿಂದ ಒಳ್ಳೆ ಫಲಿತಾಂಶ ಬಂದೈತೆ ಸರ್. ಆ ಉದ್ದೇಶಕ್ಕೆ ಈ ಚಾನಲ್ ಮುಖಾಂತರ ನನಗೆ ನ್ಯಾಯ ಸಿಗ್ಬೋದು ಅನ್ನೋ ಒಂದು ಉದ್ದೇಶದಿಂದ ನಾನು ಈ ನ್ಯೂಸ್ನ ಭೇಟಿಯಾಗಿ ಮಾತುಕತೆ ನಡೆಸ್ತೀನಿ.
ಓಕೆ ಓಕೆ ನಿಮ್ಗೆ ನ್ಯಾಯ ಒದಗಿಸ್ಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ ನಿಮ್ಗೆ ಧನ್ಯವಾದಗಳು.
Thank you sir.